Hi guys, welcome back to my YouTube channel, that is Swapna's tutorial. ನೀವೇನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಾನಿವತ್ತು ಮಾಡ್ತಿರೋ ಲೆಸನ್ ಯಾವುದು ಅಂದರೆ ಬದುಕಿನ ಪಥ ಬದಲಿಸುವ 10 ತಂತ್ರಜ್ಞಾನ ಶೋಧನೆಗಳು. ಇದನ್ನು ಬರೆದಿರೋದು ಪೂರ್ಣಿಮಾ ಮಾಲಗಿಮನಿ. ಈ ಲೆಸನ್ ಪೂರ್ತಿ ಒಂದು ತಂತ್ರಜ್ಞಾನದ ಬಗ್ಗೆ ಇದೆ, ಅಂದರೆ ಟೆಕ್ನಾಲಜಿ ಬಗ್ಗೆ ಇದೆ. ಹೇಗೆ ಟೆಕ್ನಾಲಜಿಯಿಂದ ಹ್ಯೂಮನ್ ಲೈಫ್ ತುಂಬ ಈಸಿ ಆಗಿದೆ, ಹಾಗೆ ಆ ಟೆಕ್ನಾಲಜಿನ ಯೂಸ್ ಮಾಡಿಕೊಂಡು ತುಂಬ ಜನ ಹೇಗೆ ಲೇಝಿ ಆಗ್ತಿದ್ದಾರೆ. ಇಲ್ಲಿ ಬರೀ ಈ ಲೆಸನ್ ಪೂರ್ತಿ ಯಾವುದ್ರ ಬಗ್ಗೆ ಅಂದರೆ ಒಂದು ಟೆಕ್ನಾಲಜಿಯಿಂದ ಏನೇನೆಲ್ಲ ಅಡಾಪ್ಟ್ ಮಾಡಿದ್ದಾರೆ, ಅಂದರೆ ಎಷ್ಟು ಹ್ಯೂಮನ್ ಆ್ಯಕ್ಟಿವಿಟೀಸ್ನ ಹೇಗೆ ಒಂದು ಟೆಕ್ನಾಲಜಿನ ಯೂಸ್ ಮಾಡಿಕೊಂಡು ಬೇರೆ ಯಾರು ಅಂದರೆ ರೋಬೋಸ್ ಆಗಿರ್ಬೋದು ಅಥವಾ ಡ್ರೋನ್ಸ್ ಆಗಿರ್ಬೋದು, ಇವ್ರುಗಳು ಮಾಡೋ ಥರ ಮಾಡಿದ್ದಾರೆ. ಅಷ್ಟು ಟೆಕ್ನಾಲಜಿ ಈ ನಡುವೆ ಕೆಲಸ ಮಾಡ್ತಿದೆ. ಅದರಲ್ಲಿ ಮೊದಲನೇದು ಬಂದು ಕೃತಕ ಬುದ್ಧಿಮತ್ತೆ ಮತ್ತು ವರ್ಚುವಲ್ ರಿಯಾಲಿಟಿ, ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಇದೇನು ಕೆಲಸ ಮಾಡುತ್ತೆ ಅಂದರೆ ಒಬ್ಬ ಮನುಷ್ಯ ಏನೇನೆಲ್ಲ ಕೆಲಸ ಮಾಡ್ಬೋದು ಅದನ್ನೆಲ್ಲ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಹಾಯದಿಂದ ರೋಬೋಸ್ಗಳಿಗೆಲ್ಲ ಅಡಾಪ್ಟ್ ಮಾಡಿ ಆ ರೋಬೋಸ್ ನಮ್ಮ ಕೆಲಸನ ಮಾಡ್ತಾಯಿದ್ದಾರೆ. ಅಂದರೆ ಇಲ್ಲಿ ಬರೀ ಒಬ್ಬ ಮನುಷ್ಯ ಒಂದು ಆಪ್ರೇಟ್ ಮಾಡಿದ್ರೆ ಸಾಕು, ಇನ್ನು ಮಿಕ್ಕಿದ ಕೆಲಸ ಎಲ್ಲ ರೋಬೋಟ್ಸೇ ಮಾಡುತ್ತೆ. ಎಕ್ಸಾಂಪಲ್ ಯಾವುದಾದ್ರು ಅಂದರೆ ಸೋಷಿಯಲ್ ರೋಬೋ, ರೋಬೋ ವಕೀಲರು ಮತ್ತು ರೋಬೋ ಕೆಲಸಗಾರರು. ಅದರಲ್ಲಿ ಸೋಷಿಯಲ್ ರೋಬೋ ಅಂದರೆ ಇವಾಗ ಕೋವಿಡ್ ಸಿಚುಯೇಷನ್ಸಲ್ಲಿ ನಾವೆಲ್ಲ ಮನೇಲೇ ಕೂತ್ಕೊಂಡು ಪಾಠ ಎಲ್ಲ ಕೇಳಿಸ್ಕೊಳ್ತಿದ್ದೋ, ಅಂದರೆ ಆನ್ಲೈನ್ ಕ್ಲಾಸಸ್ ಎಲ್ಲ ಕಂಡಕ್ಟ್ ಮಾಡ್ತಿದ್ರು. ಅದು ಸೋಷಿಯಲ್ ರೋಬೋ ಸಹಾಯದಿಂದ ನಾವು ಮನೇಲೇ ಕೂತ್ಕೊಂಡು ಪಾಠ ಎಲ್ಲ ಕೇಳೋಷ್ಟು ಒಂಚೂರು ಟೆಕ್ನಾಲಜಿ ಇಂಪ್ರೂವ್ ಆಗಿತ್ತು. ನೆಕ್ಸ್ಟ್ ಬಂದರೆ ರೋಬೋ ವಕೀಲರು. ಅಂದರೆ ನಾವು ಕೋರ್ಟ್ಗೆಲ್ಲ ಹೋದರೆ ಅಲ್ಲಿ ಲಾಯರ್ಸ್ ಎಲ್ಲ ವಾದ ಮಾಡ್ತಿರ್ತಾರೆ, ಬಟ್ ಆ ಲಾಯರ್ಸ್ ವಾದ ಮಾಡುವಂಥ ಕೆಲಸನ ಇಲ್ಲಿ ರೋಬೋಸ್ ಮಾಡುತ್ತೆ. ಅಂದರೆ ರೋಬೋಸ್ಗೆ ಸ್ವಲ್ಪ ಒಂದು AI ಅನ್ನೋದನ್ನ ಅಡಾಪ್ಟ್ ಮಾಡಿದ್ರೆ ಅವರು ಒಬ್ಬ ಲಾಯರ್ ಮಾಡುವಂಥ ಕೆಲಸನೂ ಸಹ ಒಂದು ರೋಬೋ ಮಾಡುತ್ತೆ. ನೆಕ್ಸ್ಟ್ ಬಂದು ರೋಬೋ ಕೆಲಸಗಾರರು. ಇದಿನ್ನೂ ಅಷ್ಟೊಂದು ಎಲ್ಲೂ ಬಂದಿಲ್ಲ, ಬಟ್ ಇದೇನಾದ್ರು ಬಂದರೆ ತುಂಬಾ ಇಂಪ್ರೂವ್ ಆಗುತ್ತೆ. ಏನು ಅಂದರೆ ಲೈಕ್ ರೋಬೋ ಕೆಲಸಗಾರರಿಂದ ತುಂಬ ಏನೇ ಒಂದು ಮನುಷ್ಯ ಏನೇ ಒಂದು ಕೆಲಸ ಮಾಡಬೇಕು ಅಂದರೂ ಈ ಕೆಲಸಗಾರರು ಬೇಗ ಬೇಗನೆ ಮಾಡಿಬಿಡ್ತಾರೆ. ಇದರಿಂದ ಟೈಮ್ ಕೂಡ ಸೇವ್ ಆಗುತ್ತೆ. ಹಾಗೆ ಒಬ್ಬ ಮನುಷ್ಯನಿಗೆ ಮನುಷ್ಯ ಮಾಡೋಷ್ಟು ಒಂದು ಮೂರು ನಾಲ್ಕು ಜನ ಮನುಷ್ಯ ಮಾಡೋಷ್ಟು ಕೆಲಸ ಒಂದೇ ರೋಬೋ ಮಾಡುತ್ತೆ. ಇದರಿಂದ ಟೈಮ್ ಕೂಡ ತುಂಬ ಸೇವ್ ಆಗುತ್ತೆ. ಇಷ್ಟು ಫಸ್ಟ್ ಒನ್ ಕೃತಕ ಬುದ್ಧಿಮತ್ತೆ ಮತ್ತು ವರ್ಚುವಲ್ ರಿಯಾಲಿಟಿ. ನೆಕ್ಸ್ಟ್ ಬಂದು ಮೆಟಾಲೆನ್ಸ್. ಮೆಟಾಲೆನ್ಸ್ ಅಂದರೆ ಫಸ್ಟು ಕಣ್ಗಳಿಗೆಲ್ಲ ಗಾಜಿನ ಗ್ಲಾಸಸ್ ಬರ್ತಿತ್ತು, ಅಂದರೆ ಲೆನ್ಸಸ್ ಬರ್ತಿತ್ತು. ಆ ಲೆನ್ಸಸ್ನೆಲ್ಲ ಹಾಕ್ತಿದ್ರು. ಬಟ್ ಈಗ ಆ ಲೆನ್ಸೇ ಇನ್ನೂ ತುಂಬ ರೀತಿ, ಅಂದರೆ ತುಂಬ ಶೈಲಿಯಲ್ಲಿ ಬರ್ತಿದೆ. ಅಂದರೆ ಇವಾಗ ನಮ್ಮ ಕಣ್ಗಳನ್ನ ಸೌಂದರ್ಯನ ನಾವೇ ಹೆಚ್ಚಿಸ್ಕೋಬೇಕು ಅಂತ ಹೇಳಿ ತುಂಬ ಜನ ಲೆನ್ಸ್ ಹಾಕ್ಕೊಳ್ತಿದ್ದಾರೆ. ಅದು ಕೂಡ ಟೆಕ್ನಾಲಜಿ ಇಂಪ್ರೂವ್ ಆಗಿರೋದ್ರಿಂದ ಆ ಲೆನ್ಸಸ್ನೆಲ್ಲ ಬಂದಿದೆ. ನೆಕ್ಸ್ಟ್ ಬಂದು ಬಯೋಪ್ಲಾಸ್ಟಿಕ್. ಪ್ಲಾಸ್ಟಿಕ್ನೆಲ್ಲ ಫಸ್ಟಾಗಿದ್ದಿದ್ರೆ ತುಂಬ ಅಲ್ಲಲ್ಲೇ ಬಿಸಾಕಿಬಿಡ್ತಿದ್ರು. ಆದ್ದರಿಂದ ಅದು ಬಯೋಡಿಗ್ರೇಡಬಲ್ ಕೂಡ ಆಗ್ತಿರಲಿಲ್ಲ. ಹಾಗೆ ಅದು ಅಲ್ಲಲ್ಲೇ ಉಳ್ಕೊಬಿಡ್ತಿತ್ತು. ಬಟ್ ಈಗೇನು ಮಾಡ್ತಿದ್ದಾರೆ ಅಂದರೆ ಪ್ಲಾಸ್ಟಿಕ್ನ ರೀಸೈಕಲ್ ಮಾಡಿ, ರೀಪ್ರೊಡಕ್ಷನ್ ಮಾಡಿ, ರೀಯೂಸ್ ಮಾಡೋ ಥರ ಒಂದು ಟೆಕ್ನಾಲಜಿ ಇಂಪ್ರೂವ್ ಆಗ್ತಿದೆ. ನೆಕ್ಸ್ಟ್ ಬಂದು ಕ್ಯಾನ್ಸರ್ ಲಸಿಕೆ. ಟೆಕ್ನಾಲಜಿನ ಬಳಸ್ಕೊಂಡು ತುಂಬ ಲಸಿಕೆಗಳನ್ನೆಲ್ಲ ತಯಾರು ಮಾಡಿದ್ದಾರೆ. ಇವಾಗ ಎಕ್ಸಾಂಪಲ್, ಕೋವಿಡ್ ಸಿಚುಯೇಷನ್ ಬಂದಾಗೂ ಸಹ ಕೋವಿಡ್ ಲಸಿಕೆಗಳನ್ನೆಲ್ಲ ತಯಾರು ಮಾಡಿದ್ರು. ಯಾಕೆ ಅಂದರೆ ನಮ್ಮ ಲೈಫ್ನ ಕಾಪಾಡಬೇಕು ಅನ್ನೋ ಒಂದು ರೀಸನ್ಗೆ ಲಸಿಕೆಗಳನ್ನೆಲ್ಲ ಕಂಡುಹಿಡಿದ್ರು. ಯೂಸಿಂಗ್ ಟೆಕ್ನಾಲಜಿ ಈ ಥರ ಎಲ್ಲ ಏನೇನೋ ಕಂಡುಹಿಡ್ದಿದ್ದಾರೆ ಲಸಿಕೆಗಳು. ಇದರಿಂದ ಒಬ್ಬ ಮನುಷ್ಯನ ಜೀವ ಇನ್ನೊಂದು ಸ್ವಲ್ಪ ದಿವಸ ಉಳಿಬೇಕು ಅನ್ನೋ ರೀಸನ್ಸ್ಗೆ ಇದನ್ನೆಲ್ಲ ಕಂಡುಹಿಡಿದ್ರು. ನೆಕ್ಸ್ಟು ಬುದ್ಧಿವಂತ ಗೊಬ್ಬರ. ಫಸ್ಟ್ ಆಗಿದ್ದರೆ ಒಂದು ಪ್ಲ್ಯಾಂಟ್ಸ್ನೆಲ್ಲ ಗ್ರೋ ಮಾಡಬೇಕು ಅಂದರೆ, ಇವಾಗ ಯಾವ್ದಾದ್ರು ಒಂದು ಸಸಿನ ಹಾಕಿದ್ರೆ ಅದನ್ನೆಲ್ಲ ಬೆಳಿಬೇಕು ಅಂದರೆ ಬರೀ ಹಸು ಗೊಬ್ಬರ ಮಾತ್ರ ಹಾಕ್ತಿದ್ರು. ಬಟ್ ಈಗೇನು ಮಾಡಿದ್ದಾರೆ ಅಂದರೆ ಸ್ವಲ್ಪ ಇಂಪ್ರೂವ್ ಮಾಡಿದ್ದಾರೆ. ನ್ಯೂ ನ್ಯೂ ಫರ್ಟಿಲೈಸರ್ಸ್ನೆಲ್ಲ ಕಂಡುಹಿಡ್ದಿದ್ದಾರೆ. ಇದರಿಂದ ಆ ಪ್ಲ್ಯಾಂಟ್ ಅನ್ನೋದು ಅಥವಾ ಒಂದು ಸಸಿ ಅನ್ನೋದು ಇನ್ನೂ ಚೆನ್ನಾಗಿ ಗ್ರೋ ಆಗುತ್ತೆ. ಇವಾಗ ಎಕ್ಸಾಂಪಲ್, ಒಂದು ವರ್ಷಕ್ಕೆ ಬಿಡುವಂಥ ಒಂದು ಫಲ ಅಂದರೆ ಏನಾದ್ರು ಒಂದು ರಾಗಿ ಏನಾದ್ರು ಹಾಕಿರ್ತೀವಿ ಅಂದ್ಕೊಳ್ಳಿ, ಅದು ಒಂದು ವರ್ಷಕ್ಕೆ ಫಲ ಬಿಡಬೇಕಾದ್ರೆ ಈಗೆಲ್ಲ ಫರ್ಟಿಲೈಸರ್ಸ್ನೆಲ್ಲ ಯೂಸ್ ಮಾಡೋದ್ರಿಂದ 3-3 ತಿಂಗಳಿಗೆ ಫಲ ಬರ್ತಿದೆ. ಸೊ ಅದರಿಂದ ತುಂಬ ಟೆಕ್ನಾಲಜಿ ಇಂಪ್ರೂವ್ ಮಾಡಿದ್ದಾರೆ. ನೆಕ್ಸ್ಟು ಬ್ಲಾಕ್ ಚೈನ್. ಅಂದರೆ ಹ್ಯಾಕರ್ಸ್ ಎಲ್ಲ ಏನು ಮಾಡ್ತಿದ್ದಾರೆ ಅಂದರೆ ಹ್ಯಾಕ್ ಮಾಡ್ತಿದ್ದಾರೆ. ಇವಾಗ ನಮ್ದು ಏನಾರು ಡೇಟಾ ಏನಾರು ಇದ್ದರೆ ಅದನ್ನೆಲ್ಲ ಹ್ಯಾಕ್ ಮಾಡ್ತಿದ್ದಾರೆ. ಈ ಬ್ಲಾಕ್ ಚೈನ್ ಸಹಾಯದಿಂದ ಆ ಡೇಟಾನೆಲ್ಲ ಒಂದು ಸೆಕ್ಯೂರ್ ಮಾಡ್ತಾರೆ. ಸೆಕ್ಯೂರ್ ಮಾಡಿ ಇವಾಗ ಬೇರೆಯವರು ಹ್ಯಾಕರ್ಸ್ ಆಗಿರ್ಬೋದು, ಬೇರೆ ಬೇರೆ ಯಾರೇ ಒಬ್ಬರಾದರೂ ನಮ್ಮ ಡೇಟಾ ನಾವು ಸೇಫ್ಟಿಯಾಗಿ ಇಕ್ಕಿರ್ತೀವಿ, ಅವ್ರು ಯಾರೂ ಕದಿಯೋಕ್ಕಾಗಲ್ಲ, ಆ ಥರ ಮಾಡಿದ್ದಾರೆ. ಇನ್ನೊಂದು ಎಕ್ಸಾಂಪಲ್ ಕೊಡ್ಬೋದು ಅಂದರೆ 1,000 ಜನಕ್ಕೆ ಒಂದು ಮೇಲ್ನ ಕಳಿಸ್ಬೇಕಾಗಿರುತ್ತೆ. ಈ ಬ್ಲಾಕ್ ಚೈನ್ ಹೆಲ್ಪಿಂದ ನಾವೇನು ಮಾಡ್ಬೋದು ಅಂದರೆ 1,000 ಜನಕ್ಕೆ ಅಟ್ ಎ ಟೈಮ್ ಎಲ್ಲ ಮೇಲ್ಸ್ನೆಲ್ಲ ಕಳಿಸ್ಬೋದು. ಆ ಥರ ಯೂಸ್ ಆಗುತ್ತೆ block chain. Next DNA ಮಾಹಿತಿ ಕೋಶ. ಈ DNA ಮಾಹಿತಿ ಕೋಶ ಅಂದರೆ ಇವಾಗ ನಾವೇನಾದ್ರು ಲಾರ್ಜ್ ಅಮೌಂಟ್ ಆಫ್ ಡೇಟಾನ ಸ್ಟೋರ್ ಮಾಡಬೇಕು ಅಂದರೆ ಇದನ್ನು ಯೂಸ್ ಮಾಡಿಕೊಂಡು ನಾವು ತುಂಬ ಜಾಸ್ತಿ ಅಮೌಂಟ್ ಆಫ್ ಡೇಟಾನ ಸ್ಟೋರ್ ಮಾಡಿ ಇಡ್ಬೋದು. ಇದು ಕೂಡ ಒಂದು ಲೀಕ್ ಆಗೋದಾಗಿರಲಿ, ಆ ಥರದ್ದು ಏನೂ ಆಗಲ್ಲ. ಇದನ್ನ ಈ ಡೇಟಾಸ್ನೆಲ್ಲ ನಾವು ಮೊಬೈಲ್ಗಾಗಿರ್ಬೋದು, ಲ್ಯಾಪ್ಟಾಪ್ನಲ್ಲಾಗಿರ್ಬೋದು ಡೌನ್ಲೋಡ್ ಮಾಡಿಕೊಂಡು ಅಲ್ಲೇ ಆರಾಮಾಗಿ ಇಟ್ಕೋಬೋದು. ಆಮೇಲೆ ಸಾಧನಗಳ ಅಂತರ್ಜಾಲ. ಈ ಟೆಕ್ನಾಲಜಿನ ಯೂಸ್ ಮಾಡಿಕೊಂಡು ನಾವು ಎಲ್ಲೇ ಒಂದು ಕಡೆ ಹೋದ್ರೂ ಆಪ್ರೇಟ್ ಮಾಡ್ಬೋದು. ಈ ಟೆಕ್ನಾಲಜಿನ ಯೂಸ್ ಮಾಡಿಕೊಂಡು ನಾವು ತುಂಬ ವಸ್ತುಗಳನ್ನೆಲ್ಲ ಆಪ್ರೇಟ್ ಮಾಡ್ಬೋದು. ಎಕ್ಸಾಂಪಲ್, ಟಿವಿನ ಆಪ್ರೇಟ್ ಮಾಡ್ಬೋದು, ರೆಫ್ರಿಜರೇಟರ್ನ ಆಪ್ರೇಟ್ ಮಾಡ್ಬೋದು. ಒಂದು ಚಿಕ್ಕ ಸಾಫ್ಟ್ವೇರಿಂದ ನಾವು ಈ ಥರ ನಮ್ಮ ಕಂಟ್ರೋಲಲ್ಲಿ ಇಟ್ಕೋಬೋದು. ಆ ಟಿವಿ ಆಗಿರ್ಬೋದು, ಫ್ರಿಜ್ ಆಗಿರ್ಬೋದು ಅಥವಾ ಎಸಿ ಆಗಿರ್ಬೋದು, ಒಂದು ಚಿಕ್ಕ ರಿಮೋಟಿಂದ ಇದನ್ನೆಲ್ಲ ಕಂಟ್ರೋಲ್ ಮಾಡ್ಬೋದು. ಅಂಥ ಟೆಕ್ನಾಲಜಿ ಬಂದಿದೆ. ನೆಕ್ಸ್ಟು ಡ್ರೋನ್ ಸೇವೆ. ಡ್ರೋನ್ ಸೇವೆ ಅಂದರೆ ಇವಾಗ ಅಕಸ್ಮಾತ್ ಯಾವ್ದಾದ್ರು ಒಂದು ಪ್ರದೇಶದಲ್ಲಿ ಒಂದು ಆಹಾರಕ್ಕಾಗಿ ಒಂದು ಫುಡ್ ಇಲ್ಲದೇನೋ ಅಥವಾ ಒಂಚೂರು ನೀರಿಲ್ಲದೇನೋ ಇರ್ತಾರೆ. ಅಂಥ ಊರುಗಳಿಗೆಲ್ಲ ಡ್ರೋನ್ ಮೂಲಕ ನಾವೇನು ಮಾಡ್ಬೋದು ಅಂದರೆ ಅವ್ರಿಗೆ ಊಟ ಆಗಿರ್ಬೋದು, ಒಂದು ನೀರು ಸಹಾಯ ಆಗಿರ್ಬೋದು, ಅವ್ರಿಗೆ ನಾವು ಕಳಿಸ್ಬೋದು. ಹಾಗೆ ಒಂದು ಮದುವೆ ಮನೆಯಲ್ಲೂ ಕೂಡ ಒಂದು ಫೋಟೋಶೂಟ್ ಆಗಿರ್ಬೋದು, ವೀಡಿಯೋಸ್ ಆಗಿರ್ಬೋದು ಮಾಡಬೇಕು ಅಂದರೆ ಈ ಡ್ರೋನ್ಗಳನ್ನ ಹೆಲ್ಪ್ ತಗೊಳ್ತಾರೆ. ಅಷ್ಟು ಯೂಸ್ ಆಗುತ್ತೆ ಡ್ರೋನ್ಗಳೆಲ್ಲ. ಇಷ್ಟು ಈ ಲೆಸನ್ ಆಗಿದೆ. Thank you guys, thanks for watching.